ಬಳ್ಳಾರಿ ಫೈರಿಂಗ್ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಬಗೆದಷ್ಟು ಬಯಲಾಗ್ತಾ ಇದೆ ಈ ಘಟನೆಯ ಹಿಂದಿನ ಕರಾಳ ಸತ್ಯ. ಯಾವ ರೀತಿ ಪ್ಲಾನ್ ಮಾಡಿದ್ರು, ಯಾರನ್ನ ಟಾರ್ಗೆಟ್ ಮಾಡಿದ್ರು, ಇದರ ಹಿಂದೆ ಯಾರಿದ್ರು ಎಲ್ಲವೂ ಕೂಡ ಬಟಾ ಬಯಲಾಗ್ತಾ ಇದೆ. ಬಳ್ಳಾರಿ ಬೆಂಕಿಗೆ ವ್ಯವಸ್ಥಿತ ಪಿತೂರಿ ನಡೆದಿತ್ತ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಆ ಒಂದು ವಿಡಿಯೋ 108 ಸಾಕ್ಷಿಗಳನ್ನ ಹೇಳ್ತಾ ಇದೆಯಾ. ಬಳ್ಳಾರಿ ಗಲಭೆ ಪಕ್ಕ ಮಾಸ್ಟರ್ ಪ್ಲಾನ್ ಆಗಿತ್ತ ಅನ್ನುವಂತಹ ಪ್ರಶ್ನೆ. ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ವಿಡಿಯೋ, ಇಂಚಿಂಚು ಮಾಹಿತಿ. ನೋಡಿ, ಇದೇ ಆ ವಿಡಿಯೋ. ಈ ವಿಡಿಯೋನ ನೀವು ಗಮನಿಸ್ತಾ ಇದ್ದೀರಿ. ಯಾವ ರೀತಿ ಈ ಒಂದು ಘಟನೆ ನಡೀತು, ಇದು ಪೂರ್ವ ನಿಯೋಜಿತವಾಗಿತ್ತ ಅನ್ನೋದನ್ನ ಈ ವಿಡಿಯೋ ಸಾರಿ ಹೇಳ್ತಾ ಇದೆ. ಅಲ್ಲಿ ಬರ್ತಾ ಇರೋದು ಆಟೋ. ಆ ಆಟೋದಲ್ಲಿ ಪೆಟ್ರೋಲ್ ಬಾಂಬ್ಗಳನ್ನ ತುಂಬಿಕೊಂಡು ಬಂದಿದ್ದಾರೆ ಅವರು. ಪೆಟ್ರೋಲ್ ಬಾಂಬ್ಗಳಿದೆ ಆ ಆಟೋಗಳಲ್ಲಿ. ಬಳ್ಳಾರಿ ಪೊಲೀಸರು ನುಗ್ಗಿ ಬರ್ತಾ ಇದ್ದಂತ ಆ ಆಟೋನ ತಡೆದಿದ್ದಾರೆ. ತಡೆದ ಸಂದರ್ಭದಲ್ಲಿ ಆ ಆಟೋದಿಂದ ಆ ಬಾಟಲ್ ಎಲ್ಲ ಬೀಳುತ್ತೆ ನೋಡಿ, ಆ ಸೌಂಡ್ ಕೂಡ ಬರುತ್ತೆ ಅಲ್ಲಿ. ಎಲ್ಲವೂ ಕೂಡ ಪೂರ್ವ ನಿಯೋಜಿತವಾಗಿತ್ತು. ಪೆಟ್ರೋಲ್ ಬಾಂಬ್ ಒಂದಿಗೆ ಅಟ್ಯಾಕ್ ಮಾಡುವಂತದ್ದು ಇವರ ಕೆಲಸ. ಆದ್ರೆ ಪೊಲೀಸರು ಸಮಯ ಪ್ರಜ್ಞೆಯಿಂದ ಅದನ್ನ ತಡೆದಿದ್ದಾರೆ. ಇಲ್ಲಾಂದ್ರೆ ಇನ್ನೂ ಎಂತೆಂತ ಅವಾಂತರಗಳು, ಅಧ್ವಾನಗಳಲ್ಲಿ ಆಗ್ತಿತ್ತೋ ಏನೋ. ಒಂದು ದೃಶ್ಯಗಳಲ್ಲಿ ನೀವು ನೋಡ್ತಾ ಇರೋದು. ಈ ಒಂದು ವಿಡಿಯೋನೇ ಈಗ ಸಾವಿರ ವಿಚಾರಗಳನ್ನ ಸಾರಿ ಹೇಳ್ತಾ ಇದೆ. ಪೂರ್ವ ನಿಯೋಜಿತ ಕೃತ್ಯ ಅನ್ನೋದಕ್ಕೆ ಈ ಒಂದು ವಿಡಿಯೋ ಪುಷ್ಟಿ ಕೊಡ್ತಾ ಇದೆ. ಪೆಟ್ರೋಲ್ ಬಾಂಬ್ಗಳನ್ನ ತುಂಬಿಕೊಂಡು ಬಂದ್ರು ಯಾರು, ಯಾವ ಕಾರಣಕ್ಕಾಗಿ ಈ ಪೆಟ್ರೋಲ್ ಬಾಂಬ್ಗಳನ್ನ ಇವರು ತುಂಬಿಕೊಂಡು ಬಂದ್ರು? ಪೊಲೀಸರು ಸಮಯ ಪ್ರಜ್ಞೆಯಿಂದ ಅದನ್ನ ನುಗ್ಗಿ ಹೋಗ್ತಾ ಇದ್ದ ಆಟೋನ ತಡೆದಿದ್ದಾರೆ ನೋಡಿ ಅವರು. ಅದನ್ನ ತಡೆದಾಗ ಅಲ್ಲಿಂದ ಪೆಟ್ರೋಲ್ ಬಾಂಬ್ಗಳು ಕೆಳಗಡೆ ಬಿದ್ದಿದೆ. ಎಲ್ಲಿ ಎಸೆಯೋದಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ರು ಇವರು? ಎಷ್ಟು ದಿನಗಳಿಂದ ಇದನ್ನ ಪ್ಲಾನ್ ಮಾಡ್ಕೊಂಡು ಕೂತಿದ್ರು ನೋಡಿ ಒಂದ್ಸರಿ ಆ ವಿಡಿಯೋನ.
ఆటోలు వేసుకొచ్చినారు. ఆటోలు వేసుకొచ్చినారు. ఆటోలు వేసుకొచ్చినారు.
ಬಳ್ಳಾರಿ ಫೈರಿಂಗ್ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಬಗೆದಷ್ಟು ಬಯಲಾಗ್ತಾ ಇದೆ ಈ ಘಟನೆಯ ಹಿಂದಿನ ಕರಾಳ ಸತ್ಯ. ಯಾವ ರೀತಿ ಪ್ಲಾನ್ ಮಾಡಿದ್ರು, ಯಾರನ್ನ ಟಾರ್ಗೆಟ್ ಮಾಡಿದ್ರು, ಇದರ ಹಿಂದೆ ಯಾರಿದ್ರು ಎಲ್ಲವೂ ಕೂಡ ಬಟಾ ಬಯಲಾಗ್ತಾ ಇದೆ. ಬಳ್ಳಾರಿ ಬೆಂಕಿಗೆ ವ್ಯವಸ್ಥಿತ ಪಿತೂರಿ ನಡೆದಿತ್ತ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಆ ಒಂದು ವಿಡಿಯೋ 108 ಸಾಕ್ಷಿಗಳನ್ನ ಹೇಳ್ತಾ ಇದೆಯಾ. ಬಳ್ಳಾರಿ ಗಲಭೆ ಪಕ್ಕ ಮಾಸ್ಟರ್ ಪ್ಲಾನ್ ಆಗಿತ್ತ ಅನ್ನುವಂತಹ ಪ್ರಶ್ನೆ. ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ವಿಡಿಯೋ, ಇಂಚಿಂಚು ಮಾಹಿತಿ.
ನೋಡಿ, ಇದೇ ಆ ವಿಡಿಯೋ. ಈ ವಿಡಿಯೋನ ನೀವು ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಈ ಒಂದು ಘಟನೆ ನಡೀತು, ಇದು ಪೂರ್ವ ನಿಯೋಜಿತವಾಗಿತ್ತ ಅನ್ನೋದನ್ನ ಈ ವಿಡಿಯೋ ಸಾರಿ ಹೇಳ್ತಾ ಇದೆ. ಅಲ್ಲಿ ಬರ್ತಾ ಇರೋದು ಆಟೋ. ಆ ಆಟೋದಲ್ಲಿ ಪೆಟ್ರೋಲ್ ಬಾಂಬ್ಗಳನ್ನ ತುಂಬಿಕೊಂಡು ಬಂದಿದ್ದಾರೆ ಅವರು. ಪೆಟ್ರೋಲ್ ಬಾಂಬ್ಗಳಿದೆ ಆ ಆಟೋಗಳಲ್ಲಿ. ಬಳ್ಳಾರಿ ಪೊಲೀಸರು ನುಗ್ಗಿ ಬರ್ತಾ ಇದ್ದಂತ ಆ ಆಟೋನ ತಡೆದಿದ್ದಾರೆ. ತಡೆದ ಸಂದರ್ಭದಲ್ಲಿ ಆ ಆಟೋದಿಂದ ಆ ಬಾಟಲ್ಗಳ ಎಲ್ಲ ಬೀಳುತ್ತೆ ನೋಡಿ, ಆ ಸೌಂಡ್ ಕೂಡ ಬರುತ್ತೆ ಅಲ್ಲಿ. ಎಲ್ಲವೂ ಕೂಡ ಪೂರ್ವ ನಿಯೋಜಿತವಾಗಿತ್ತು. ಪೆಟ್ರೋಲ್ ಬಾಂಬ್ ಒಂದಿಗೆ ಅಟ್ಯಾಕ್ ಮಾಡುವಂತದ್ದು ಇವರ ಕೆಲಸ. ಆದ್ರೆ ಪೊಲೀಸರು ಸಮಯ ಪ್ರಜ್ಞೆಯಿಂದ ಅದನ್ನ ತಡೆದಿದ್ದಾರೆ. ಇಲ್ಲಾಂದ್ರೆ ಇನ್ನೂ ಎಂತೆಂತ ಅವಾಂತರಗಳು, ಅಧ್ವಾನಗಳೆಲ್ಲ ಆಗ್ತಿತ್ತೋ ಏನೋ. ಒಂದು ದೃಶ್ಯಗಳಲ್ಲಿ ನೀವು ನೋಡ್ತಾ ಇರೋದು ಈ ಒಂದು ವಿಡಿಯೋನೇ ಈಗ ಸಾವಿರ ವಿಚಾರಗಳನ್ನ ಸಾರಿ ಹೇಳ್ತಾ ಇದೆ. ಪೂರ್ವ ನಿಯೋಜಿತ ಕೃತ್ಯ ಅನ್ನೋದಕ್ಕೆ ಈ ಒಂದು ವಿಡಿಯೋ ಪುಷ್ಟಿ ಕೊಡ್ತಾ ಇದೆ. ಪೆಟ್ರೋಲ್ ಬಾಂಬ್ಗಳನ್ನ ತುಂಬಿಕೊಂಡು ಬಂದ್ರು ಯಾರು, ಯಾವ ಕಾರಣಕ್ಕಾಗಿ ಈ ಪೆಟ್ರೋಲ್ ಬಾಂಬ್ಗಳನ್ನ ಇವರು ತುಂಬಿಕೊಂಡು ಬಂದ್ರು? ಪೊಲೀಸರು ಸಮಯ ಪ್ರಜ್ಞೆಯಿಂದ ಅದನ್ನ ನುಗ್ಗಿ ಹೋಗ್ತಾ ಇದ್ದ ಆಟೋನ ತಡೆದಿದ್ದಾರೆ ನೋಡಿ ಅವರು. ಅದನ್ನ ತಡೆದಾಗ ಅಲ್ಲಿಂದ ಪೆಟ್ರೋಲ್ ಬಾಂಬ್ಗಳು ಕೆಳಗಡೆ ಬಿದ್ದಿದೆ. ಎಲ್ಲಿ ಎಸೆಯೋದಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ರು ಇವರು? ಎಷ್ಟು ದಿನಗಳಿಂದ ಇದನ್ನ ಪ್ಲಾನ್ ಮಾಡ್ಕೊಂಡು ಕೂತಿದ್ರು ನೋಡಿ ಒಂದ್ಸರಿ ಆ ವಿಡಿಯೋನ.
ఆటోలు వేసుకొచ్చినారు. ఆటోలు వేసుకొచ్చినారు. ఆటోలు వేసుకొచ్చినారు.
ಬಳ್ಳಾರಿ ಫೈರಿಂಗ್ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಬಗೆದಷ್ಟು ಬಯಲಾಗ್ತಾ ಇದೆ ಈ ಘಟನೆಯ ಹಿಂದಿನ ಕರಾಳ ಸತ್ಯ. ಯಾವ ರೀತಿ ಪ್ಲಾನ್ ಮಾಡಿದ್ರು, ಯಾರನ್ನ ಟಾರ್ಗೆಟ್ ಮಾಡಿದ್ರು, ಇದರ ಹಿಂದೆ ಯಾರಿದ್ರು, ಎಲ್ಲವೂ ಕೂಡ ಬಟಾ ಬಯಲಾಗ್ತಾ ಇದೆ. ಬಳ್ಳಾರಿ ಬೆಂಕಿಗೆ ವ್ಯವಸ್ಥಿತ ಪಿತೂರಿ ನಡೆದುತ್ತಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. Republic Kannada ದಲ್ಲಿ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಆ ಒಂದು ವಿಡಿಯೋ 108 ಸಾಕ್ಷಿಗಳನ್ನ ಹೇಳ್ತಾ ಇದೆಯಾ. ಬಳ್ಳಾರಿ ಗಲಭೆ ಪಕ್ಕ ಮಾಸ್ಟರ್ ಪ್ಲಾನ್ ಆಗಿತ್ತ ಅನ್ನುವಂತಹ ಪ್ರಶ್ನೆ. Republic Kannada ದಲ್ಲಿ ಎಕ್ಸ್ಕ್ಲೂಸಿವ್ ವಿಡಿಯೋ, ಇಂಚಿಂಚು ಮಾಹಿತಿ. ನೋಡಿ, ಇದೇ ಆ ವಿಡಿಯೋ. ಈ ವಿಡಿಯೋನ ನೀವು ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಈ ಒಂದು ಘಟನೆ ನಡೀತು, ಇದು ಪೂರ್ವ ನಿಯೋಜಿತವಾಗಿತ್ತ ಅನ್ನೋದನ್ನ ಈ ವಿಡಿಯೋ ಸಾರಿ ಹೇಳ್ತಾ ಇದೆ. ಅಲ್ಲಿ ಬರ್ತಾ ಇರೋದು ಆಟೋ. ಆ ಆಟೋದಲ್ಲಿ ಪೆಟ್ರೋಲ್ ಬಾಂಬ್ಗಳನ್ನ ತುಂಬಿಕೊಂಡು ಬಂದಿದ್ದಾರೆ ಅವರು. ಪೆಟ್ರೋಲ್ ಬಾಂಬ್ಗಳಿದೆ ಆ ಆಟೋಗಳಲ್ಲಿ. ಬಳ್ಳಾರಿ ಪೊಲೀಸರು ನುಗ್ಗಿ ಬರ್ತಾ ಇದ್ದಂತ ಆ ಆಟೋನ ತಡೆದಿದ್ದಾರೆ. ತಡೆದ ಸಂದರ್ಭದಲ್ಲಿ ಆ ಆಟೋದಿಂದ ಆ ಬಾಟಲ್ಗಳ ಎಲ್ಲ ಬೀಳುತ್ತೆ ನೋಡಿ, ಆ ಸೌಂಡ್ ಕೂಡ ಬರುತ್ತೆ ಅಲ್ಲಿ.
ಎಲ್ಲವೂ ಕೂಡ ಪೂರ್ವ ನಿಯೋಜಿತವಾಗಿತ್ತು. ಪೆಟ್ರೋಲ್ ಬಾಂಬ್ ಒಂದಿಗೆ ಅಟ್ಯಾಕ್ ಮಾಡುವಂತದ್ದು ಇವರ ಕೆಲಸ. ಆದ್ರೆ ಪೊಲೀಸರು ಸಮಯ ಪ್ರಜ್ಞೆಯಿಂದ ಅದನ್ನ ತಡೆದಿದ್ದಾರೆ. ಇಲ್ಲಾಂದ್ರೆ ಇನ್ನೂ ಎಂತೆಂತ ಅವಾಂತರಗಳು, ಅಧ್ವಾನಗಳಲ್ಲಿ ಆಗ್ತಿತ್ತೋ ಏನೋ. ಒಂದು ದೃಶ್ಯಗಳಲ್ಲಿ ನೀವು ನೋಡ್ತಾ ಇರೋದು ಈ ಒಂದು ವಿಡಿಯೋನೇ ಈಗ ಸಾವಿರ ವಿಚಾರಗಳನ್ನ ಸಾರಿ ಹೇಳ್ತಾ ಇದೆ. ಪೂರ್ವ ನಿಯೋಜಿತ ಕೃತ್ಯ ಅನ್ನೋದಕ್ಕೆ ಈ ಒಂದು ವಿಡಿಯೋ ಪುಷ್ಟಿ ಕೊಡ್ತಾ ಇದೆ. ಪೆಟ್ರೋಲ್ ಬಾಂಬ್ಗಳನ್ನ ತುಂಬಿಕೊಂಡು ಬಂದ್ರು ಯಾರು, ಯಾವ ಕಾರಣಕ್ಕಾಗಿ ಈ ಪೆಟ್ರೋಲ್ ಬಾಂಬ್ಗಳನ್ನ ಇವರು ತುಂಬಿಕೊಂಡು ಬಂದ್ರು? ಪೊಲೀಸರು ಸಮಯ ಪ್ರಜ್ಞೆಯಿಂದ ಅದನ್ನ ನುಗ್ಗಿ ಹೋಗ್ತಾ ಇದ್ದ ಆಟೋನ ತಡೆದಿದ್ದಾರೆ ನೋಡಿ ಅವರು. ಅದನ್ನ ತಡೆದಾಗ ಅಲ್ಲಿಂದ ಪೆಟ್ರೋಲ್ ಬಾಂಬ್ಗಳು ಕೆಳಗಡೆ ಬಿದ್ದಿದೆ. ಎಲ್ಲಿ ಎಸೆಯೋದಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ರು ಇವರು? ಎಷ್ಟು ದಿನಗಳಿಂದ ಇದನ್ನ ಪ್ಲಾನ್ ಮಾಡ್ಕೊಂಡು ಕೂತಿದ್ರು ನೋಡಿ ಒಂದ್ಸರಿ ಆ ವಿಡಿಯೋನ.
ఆటోలు వేసుకొచ్చినారు. ఆటోలు వేసుకొచ్చినారు. ఆటోలు వేసుకొచ్చినారు.
ಬಳ್ಳಾರಿ ಫೈರಿಂಗ್ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಬಗೆದಷ್ಟು ಬಯಲಾಗ್ತಾ ಇದೆ ಈ ಘಟನೆಯ ಹಿಂದಿನ ಕರಾಳ ಸತ್ಯ. ಯಾವ ರೀತಿ ಪ್ಲಾನ್ ಮಾಡಿದ್ರು, ಯಾರನ್ನ ಟಾರ್ಗೆಟ್ ಮಾಡಿದ್ರು, ಇದರ ಹಿಂದೆ ಯಾರಿದ್ರು, ಎಲ್ಲವೂ ಕೂಡ ಬಟಾ ಬಯಲಾಗ್ತಾ ಇದೆ. ಬಳ್ಳಾರಿ ಬೆಂಕಿಗೆ ವ್ಯವಸ್ಥಿತ ಪಿತೂರಿ ನಡೆದಿತ್ತ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. Republic Kannada ದಲ್ಲಿ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಆ ಒಂದು ವಿಡಿಯೋ 108 ಸಾಕ್ಷಿಗಳನ್ನ ಹೇಳ್ತಾ ಇದೆಯಾ. ಬಳ್ಳಾರಿ ಗಲಭೆ ಪಕ್ಕ ಮಾಸ್ಟರ್ ಪ್ಲಾನ್ ಆಗಿತ್ತ ಅನ್ನುವಂತಹ ಪ್ರಶ್ನೆ. Republic Kannada ದಲ್ಲಿ ಎಕ್ಸ್ಕ್ಲೂಸಿವ್ ವಿಡಿಯೋ, ಇಂಚಿಂಚು ಮಾಹಿತಿ. ನೋಡಿ, ಇದೇ ಆ ವಿಡಿಯೋ. ಈ ವಿಡಿಯೋನ ನೀವು ಗಮನಿಸ್ತಾ ಇದ್ದೀರಿ ಯಾವ ರೀತಿ ಈ ಒಂದು ಘಟನೆ ನಡೀತು, ಇದು ಪೂರ್ವ ನಿಯೋಜಿತವಾಗಿತ್ತ ಅನ್ನೋದನ್ನ ಈ ವಿಡಿಯೋ ಸಾರಿ ಹೇಳ್ತಾ ಇದೆ. ಅಲ್ಲಿ ಬರ್ತಾ ಇರೋದು ಆಟೋ. ಆ ಆಟೋದಲ್ಲಿ ಪೆಟ್ರೋಲ್ ಬಾಂಬ್ಗಳನ್ನ ತುಂಬಿಕೊಂಡು ಬಂದಿದ್ದಾರೆ ಅವರು. ಪೆಟ್ರೋಲ್ ಬಾಂಬ್ಗಳಿದೆ ಆ ಆಟೋಗಳಲ್ಲಿ. ಬಳ್ಳಾರಿ ಪೊಲೀಸರು ನುಗ್ಗಿ ಬರ್ತಾ ಇದ್ದಂತ ಆ ಆಟೋನ ತಡೆದಿದ್ದಾರೆ. ತಡೆದ ಸಂದರ್ಭದಲ್ಲಿ ಆ ಆಟೋದಿಂದ ಆ ಬಾಟಲ್ಗಳೆಲ್ಲ ಬೀಳುತ್ತೆ ನೋಡಿ.